ಇದೆ, ಒಂದು ವರ್ಷ ಮೇಲೆ ಆಯ್ತು ಕಾಲ. ಈಗ ಮಹಿಳಾ ಸಂಘಗಳಿದ್ದು ಈಗೆಲ್ಲ ಇಶ್ಯೂಸ್ ನಾವು ಚಿಕ್ಕಬಳ್ಳಾಪುರ ಮತ್ತೆ ಇದೆಲ್ಲ ನೋಡ್ತಾ ಇದ್ದೀವಿ, ಶ್ರೀನಿವಾಸಪುರ ಎಲ್ಲ. ನನ್ನ ಊರದು ನನಗೆ ಪ್ರಸ್ತಾಪ ಆಯ್ತು, ನನ್ನ ತಾಲೂಕು ನನ್ನ ತಾಲೂಕು ನೋಡೋಣ ಅಂತ ನಾನು ನೋಡಕ್ ಹೋದಾಗ ಎರಡು ಸಂಘ ಮಾತ್ರ ನಾನು ವಿಚಾರಿಸಿದ್ರು ವಿಚಾರಿಸಿದ್ರು ನೋಡಿದ್ದೀನಿ. ಒಂದು ಸಂಘದಲ್ಲಿ ತೊಂಬತ್ತ ಎರಡು ತೊಂಬತ್ತ ನಾಲ್ಕು ಸಾವಿರ ಸಾಲ ಕೊಟ್ಟಿದ್ದಾರೆ. ಫಸ್ಟ್ ಕೊಡುವಾಗ ನನ್ನ ಕೈಯಲ್ಲಿ ಕೊಡ್ಸವ್ರೆ, ಮತ್ತೆ ರಿನ್ಯೂವಲ್ಗೆ ರಿನ್ಯೂವಲ್ ಮಾಡ್ಕೊಂಡಂತವ್ರು ಅವ್ರು ದುಡ್ಡು ಕೊಡಿಲ್ಲ. ರಿನ್ಯೂವಲ್ ಮಾಡ್ಕೊಂಡು ರಿನ್ಯೂವಲ್ ಆಗಿದೆ ಆ ಮಹಿಳಾ ಸಂಸ್ಥೆ. ಮತ್ತೆ ಡಿಫಾಲ್ಟ್ ಆಗಿದ್ದೊಂದು ರಿನ್ಯೂವಲ್ ಮಾಡಿದ್ದಾರೆ. ಡಿಫಾಲ್ಟ್ ಆಗಿ ರಿನ್ಯೂವಲ್ ಆಗಿದ್ರೆ ಅವ್ನು ಬ್ಯಾಂಕಿಗೆ ಎಷ್ಟು ಕಟ್ಟಬೇಕಾಗಿತ್ತು, ಮಹಿಳಾ ಸಂಘ ಅಡ್ಜಸ್ಟ್ ಮಾಡ್ಕೊಂಡು ಉಳಿದ ದುಡ್ಡಾರ ಕೊಡ್ಬೇಕಾಗಿತ್ತು, ಅದು ಕೊಟ್ಟಿಲ್ಲ. ಮತ್ತೆ ಹೊಸದಾಗಿ ಸಂಘಗಳು ಮಾಡ್ಕೊಂಡಿದ್ರಿ, ಆ ಸಂಘಗಳಿಗೂ ಸ್ಯಾಂಕ್ಷನ್ ಆಗಿದೆ, ಅದು ಕೂಡ ಸೇರಿಲ್ಲ. ಎರಡು ಸಂಘಗಳೇ ಉಳುಕಿದೆ.
ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ವಂಶೋದಯ ಆಸ್ಪತ್ರೆಯಲ್ಲಿ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ತಜ್ಞರು ಆರೈಕೆಯನ್ನು ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎರಡು ಏಳು ಏಳು ಸೊನ್ನೆ ಏಳು ಎರಡು ಏಳು ಏಳು ಸೊನ್ನೆ ಅಥವಾ ಒಂಬತ್ತು ಒಂದು ನಾಲ್ಕು ಒಂದು ಸೊನ್ನೆ ಆರು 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 ಎಂಟು ಐದು.
ಏನ್ ಮಾಡ್ತೀರಿ ನೀವು ಆಡಳಿತಾಧಿಕಾರಿಗಳು? ಆಯ್ತಪ್ಪ, ಬೋರ್ಡ್ ಇತ್ತಪ್ಪ, ಬೋರ್ಡ್ ಏನೋ ಹೆಚ್ಚು ಕಮ್ಮಿ ಆಗಿತ್ತು ಏನೋ, ನಿಮ್ ಜವಾಬ್ದಾರಿ ಇಲ್ವಾ? ರಿಕವರಿ ಹೆಂಗಾಗ್ತದೆ? ಯಾಕೆ ಸಾಲ ಕಟ್ಟಿಲ್ಲ? ಆ ಸಂಘದ ವಿಚಾರಿಸಿದ್ರೆ ನೀವು ಸಾಲ ನಿಮ್ಗೆ ಬಂದಿದೇ ಇಲ್ಲ, ಯಾಕೆ ಸಾಲ ಕಟ್ಟಿಲ್ಲ ಅಂತ ಕೇಳಿದ್ರೆ ನೀವು ನೀವೆಲ್ಲ ಅಡ್ಜಸ್ಟ್ ಆಗ್ಬಿಟ್ಟು ನೋಡಿ. Total D C C bank ಅಲ್ಲಿ ಮೊದಲು ಬೋರ್ಡ್ ಅಲ್ಲಿ ಯಾರ್ಯಾರು ಇದ್ರೋ ಕೆಲಸ ಮಾಡೋರು ಅವ್ರನ್ನೆಲ್ಲ ಕಿತ್ತು ಬಿಸಾಕಿ ಹೊಸದಾಗಿ ಹಾಕಿದ್ರೆ ನಿಜವಾಗ್ಲೂ ಡಿ ಸಿ ಸಿ ಬ್ಯಾಂಕ್ ಅಲ್ಲಿ ಏನಾಗಿದ್ರು ಗೊತ್ತಾಗ್ತದೆ. ಎಲ್ಲ ಅಡ್ಜಸ್ಟ್ಮೆಂಟ್ ಆಗ್ಬಿಡುದಲ್ಲ. ನನಗೆ ನನ್ನ ತಾಲೂಕು ನೋಡು ಹದಿನೈದು ದಿವಸದಿಂದ ಆಶ್ಚರ್ಯ ಆಗ್ಬಿಡುದು, ಗಾಬರಿ ಆಗ್ಬಿಡುತ್ತೆ. ಎರಡು ಸಂಘ, ಒಂದರಲ್ಲಿ ತೊಂಬತ್ತೆರಡು ಸಂಘ, ಇನ್ನೊಂದರಲ್ಲಿ ಎಂಬತ್ತೊಂದು ಸಂಘ. ಟೋಟಲ್ ಸಾಲ ಸೇರಿಲ್ಲ. ನನ್ನ ಊರಲ್ಲಿ ಹದಿನೆಂಟು ಸಂಘ ಸೇರಿಲ್ಲ. ಏನಿದು ನೂರಾರು ಕೋಟಿನ ಇದು? ಬಡ್ಡಿ ಸರ್ಕಾರ ಕೊಡ್ತದೆ ಬ್ಯಾಂಕಿಗೆ. ಯಾರೋ ಒಬ್ಬ ದುಡ್ಡು ಎತ್ಕೊಂಡ್ಬಿಟ್ಟು ರೊಟೇಷನ್ ಮಾಡ್ಕೊಂಡು ಬಿಸ್ನೆಸ್ ಮಾಡ್ಕೊಂಡು ಕೂತ್ಕೊಂಡ್ರೆ ಮತ್ತೆ ಅವನೇ ಕಟ್ಟೋದು, ಮತ್ತೆ ಅವನೇ ರಿನ್ಯೂವಲ್ ಮಾಡ್ಕೊಳ್ಳೋದು. ಇದು ದೊಡ್ಡ ದಂಧೆ ನಿಮ್ ಡಿ ಸಿ ಸಿ ಬ್ಯಾಂಕ್. ನಾನು ನೋಡಿದ ಪ್ರಕಾರ ನೋಡಪ್ಪ ಹಿಂಗಿದೆ, ನೀವು ಆಡಳಿತಾಧಿಕಾರಿ ಇದ್ದೀರಿ, ಎಂ ಡಿ ಅವರು ಇದ್ದಾರೆ, ಇವೆಲ್ಲ ಸರಿ ಮಾಡ್ರಿ ಅಧಿಕಾರಿಗಳು. ನೀವು ಯಾವ ಆಡಳಿತ ಮಾಡಿ ತಪ್ಪು ಮಾಡಿಟ್ಟು ಹೌದಪ್ಪ ನಾನು ಮಿಲ್ಕ್ ಯೂನಿಯನ್ ಚೇರ್ಮನ್ ಆಗಿದ್ದೆ, ನಮ್ಮ ಕಾಲದಲ್ಲಿ ಏನಾದ್ರು ಆಗಿದೆ ಅಂದ್ರೆ ಆಡಳಿತಾಧಿಕಾರಿ ಬಂದವರು ಹುಡುಕ್ಲಿ ಬಿಡು, ನೋಡ್ಲಿ, ಸರಿ ಮಾಡ್ಲಿ, ಎಲ್ಲ ಹಂಗೇನ ಆಗಿದ್ರೆ ಮುಂದೆ ಹಂಗ ಆಗ್ಬಾರ್ದು, ಮಾಡ್ಬೇಕಲ್ಲ ಅಧಿಕಾರಿಗಳು.
ಈಗ ಎಲೆಕ್ಷನ್
ನೀವನ್ನ ನೀವು ಅದನ್ನ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬಿಟ್ರೆ ಸರಿ ಮಾಡೋರು ಯಾರಪ್ಪ?
ಮಾರ್ಚಿ ಕಳೆದ ಕೂಡಲೇ ಬ್ರಾಂಚಸ್ ಅಲ್ಲಿ ಯಾರ್ಯಾರು ತ್ರೀ ಇಯರ್ಸ್ ಮೇಲೆ ಇದ್ದಾರೆ ಎಲ್ಲ ರೀಶಫಲ್ ಮಾಡಿ, ಗೊತ್ತಾಯ್ತಾ? ಅವ್ರು ಯಾರು ಎಂಪ್ಲಾಯೀಸ್ ಇರ್ತಾರೆ ಅವ್ರಿಗೆಲ್ಲ ಆಪ್ಷನ್ ಕೇಳ್ಬಿಡಿ. ಮೂರು ಪ್ಲೇಸಸ್, ಆದಷ್ಟು ಮೂರು ಪ್ಲೇಸಲ್ಲೇ ಅಡ್ಜಸ್ಟ್ ಮಾಡಿ ಇದು ಮಾಡಿ, ಅವ್ರಿಗೂ ಅನಾನುಕೂಲ ಆಗಬಾರ್ದು, ಆ ಥರ ಮಾಡಿ. ಮತ್ತು ಸೂಪರ್ವೈಸರ್ಸು ಎಲ್ಲೆಲ್ಲಿ ಲಾಂಗ್ ಇದು ಇದ್ದಾರೆ ನೋಡಿ, ಐದು ವರ್ಷ ಹತ್ತು ವರ್ಷ ಎಲ್ಲ ಇದ್ದಾರೆ, ಅವ್ರನ್ನೆಲ್ಲ ಬದಲಾಯಿಸಿ.
ಹಾಂ, ಈಗ ಒಂದು ಕೆಲಸ ಮಾಡಿ ಉಮೇಶ್ ಅವರೇ, ನೀವು ಒಂದು ಸೊ ಒಂದು ವಾರದಲ್ಲಿ ಒಂದು ಎರಡು ಮೂರು ಮೀಟಿಂಗ್
ಇಲ್ಲ ಸರ್, ನಿಮ್ಮವ್ರು ಕೇಳಿದ್ದೀನಿ ಸರ್, ನಾನು ಬಂದು
ಬಂದು ಸೊಸೈಟಿಗೆ ಹೋಗಿ ವಿಸಿಟ್ ಮಾಡಿ. ಸೊ ಮೀನ್ವೈಲ್ ನಾನು ಈಗಾಗಲೇ ಹೇಳ್ದಂಗೆ ಸೊಸೈಟಿನಲ್ಲಿ ಯಾರ್ಯಾರು ಸಂಘ ಎಷ್ಟೆಷ್ಟು ಸಾಲ ಇದ್ದಾವೆ ಅಂತ ನೋಡ್ಕೊಂಬರ್ರಿ. ಅವಾಗ ಎಲ್ಲೆಲ್ಲಿ ಏನೇನು ಮೋಸ ಆಗಿದೆ, ಯಾರು ಮೋಸ ಮಾಡವ್ರೆ, ಏನು ಎತ್ತ ಅಂತ ಹೇಳಿ ಅವಾಗ ಜನ ನಿಮ್ಮ ಹತ್ರ ಬರ್ತಾರೆ. ಈಗ ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ, ಪಬ್ಲಿಕ್ ಮಾಹಿತಿನೇ ಇಲ್ಲ.
ಪಬ್ಲಿಕ್ ಮಾಹಿತಿ ಇರಬೇಕು.
ಈಗ ಈಗ ಯಾವ್ದೋ ಯಾವ
ಪ್ರತಿ ಸಂಘದಲ್ಲಿ ಆ ನೋಟಿಸ್ ಬೋರ್ಡಲ್ಲಿ ಇರಬೇಕು.
ಒಂದು ಒಂದು ಯಾವ್ದನ್ನ ಲೋಕಲ್ ಪೇಪರ್ಗಳು ಸ್ಥಳೀಯವಾಗಿ ಯಾರು ಓದ್ತಾರೆ ಆ ಪೇಪರಲ್ಲಿ ಹಾಕ್ಸಿ. ಈಗ ಯಾವುದೋ ಒಂದು ಸಹಕಾರ ಸಂಘ, ಈ ಸಹಕಾರ ಸಂಘದಲ್ಲಿ ನಮ್ಮಲ್ಲಿ ಇಷ್ಟು ಸಂಘಗಳಿದ್ದಾವೆ, ಇದ್ರ ವಿವರ ಇದು, ಸಹಕಾರ ಸಂಘದ ಹೆಸರು ಮತ್ತು ಅವ್ರು ಪಡೆದಿರ್ತಕ್ಕಂಥ ಸಾಲದ ಮೊತ್ತ ವಿವರ ಈ ರೀತಿ ಇದೆ, ನಿಮ್ಮ ಗಮನಕ್ಕೆ ಅಂತೇಳಿ ಹಾಕ್ಸಿ. ಒಂದ್ ಎರಡು ಕಡೆ ಅಲ್ಲಲ್ಲಿ ತಾಲೂಕಲ್ಲಿ ಒಂದ್ ಕಡೆ ಎರಡು ಕಡೆ ಹಾಕ್ಸಿ, ಅವಾಗ ಅವರೇ ಜನನೇ ಹೋಗಿ ವಿಚಾರ ಮಾಡ್ಕೊತಾರೆ. ಇದು ಬಹಳ ಇದು ದೊಡ್ಡ ಇದು ರೀ. ಮುಂದಕ್ಕೆ ನಿಮ್ಗೆ ಬ್ಯಾಂಕಿಗೆ ಆಗ್ಲೇ ಒಂದ್ಸಲ ಸೆಕ್ಷನ್ ಲೆವೆನ್ಗೆ ಹೋಗಿ ವಾಪಸ್ ಬಂದೈತೆ. ಇದೇನಂದ್ರೆ ಈಗ ಸಿ ಆರ್ ಎ ಆರ್ ಕಮ್ಮಿ ಮಾ ಈಗ ಸೆವೆನ್ ಪರ್ಸೆಂಟಿಗೆ ಬಂದ್ರೆ ಅದು ನೈನ್ ಪರ್ಸೆಂಟ್ ಇರಬೇಕು, ಅದು ಈಗ ಸೆವೆನ್ಗೆ ಬಂದ್ರೆ ಈಗ ಇವೆಲ್ಲ ಇನ್ನೂ ಆಚೆ ಬಂದ್ಮೇಲೆ ಇನ್ನೂ ಕಮ್ಮಿ ಆಗ್ತದೆ ಶೇರ್ಸು ಅದು ಇದು ಎಲ್ಲ. ಅವೆಲ್ಲ ನೀವು ಕಡಿಮೆ ಮಾಡ್ಕೊಂಡ್ಮೇಲೆ ಬ್ಯಾಂಕ್ ಅಸ್ತಿತ್ವನೇ ಕಳ್ಕೊಂಡ್ಬಿಡ್ತದೆ. ಈ ಸರಿ ನಬಾರ್ಡ್ದು ರಿಫೈನಾನ್ಸ್ ಕಮ್ಮಿ ಆಗಿದೆ, ಡೆಪಾಸಿಟು ಕಮ್ಮಿ ಆಗಿದೆ. ನಿಮ್ಮಲ್ಲಿ ನಾನು ನೋಡಿದೆ ಈಗ ಡೆಪಾಸಿಟು ಕಮ್ಮಿ ಐತೆ. ಮತ್ತೆ ಈ ರೀತಿ ಮತ್ತೆ ಕೆಲವು ಸಾಲ ಕೊಟ್ಟಿದ್ರಿ, ಶೇರ್ಸೇ ಕಲೆಕ್ಟ್ ಮಾಡಿಲ್ಲ ನೀವು. ನಿಮ್ಮ ಸಿ ಆರ್ ಎ ಹೆಂಗೆ ಜಾಸ್ತಿ ಆಗ್ತದೆ? ಸಿ ಆರ್ ಎ ಇದು ಜಾಸ್ತಿ ಆಗ್ಬೇಕು ಅಂದ್ರೆ ಶೇರ್ಸ್ ತಾನೆ ಇಂಪಾರ್ಟೆಂಟ್. ನೀವು ಶೇರ್ಸೇ ಕಲೆಕ್ಟ್ ಮಾಡದೆ ನೀವು ಸಾಲ ಕೊಟ್ಬಿಟ್ರೆ ಹೆಂಗಾಗ್ತದೆ? ಬಟ್ ಏನಪ್ಪ ನಿಮ್ಮ ಬ್ಯಾಂಕ್ ಆಫೀಸರ್ಸು ಇವರೆಲ್ಲ ಬಿಟ್ರೆ ಇರ್ತಾರೆ, ಗೌರ್ಮೆಂಟ್ ಸಂಬಳ ಕೊಡ್ತದೆ, ಇವ್ರ ಲೆಕ್ಕ ಅಲ್ಲ. ನೀವು ನೀವು ಅಲ್ಲಿ ದುಡಿಬೇಕು, ನೀವು ಸಂಬಳ ತಗೋಬೇಕಪ್ಪ. ನೀವು ದುಡಿಯೋ ಜಾಗದಲ್ಲೇ ನೀವು ಹಾಳಾಗೋಗ್ಬಿಟ್ರೆ ನಾಳೆ ನಿಮ್ಮ ಕುಟುಂಬದ ಗತಿ ಏನು? ಸಂಬಳ ಇಲ್ಲ, ಸಾರಿಗೆ ಇಲ್ಲ, ಸರ್ಕಾರ ಕೊಡುತ್ತಾ? ನೀವೇ ತೊಂದರೆ ಸಿಕ್ಕಾಕೊಳ್ಳೋರು. ಇವರೇನು ಅಡ್ಮಿನಿಸ್ಟ್ರೇಟರ್ ಇರ್ಬೋದು, ಎಮ್ ಡಿ ಇರ್ಬೋದು, ಹೋಗ್ತಾರೆ ಈ ಊರಲ್ಲಿ ಇನ್ನೊಂದು ಊರು. ಬಹಳ ನನ್ನ ಪ್ರಕಾರ ಬಹಳ ಪ್ಯಾಥೆಟಿಕ್ ಸಿಚುಯೇಷನ್ ಬ್ಯಾಂಕ್ ಇರೋದು. ನಾನು ಪದೇ ಪದೇ ಹೇಳ್ತೀನಿ, ಒಬ್ರು ಕೇಳೋದಿಲ್ಲ, ನೀವು ಅರ್ಥನೂ ಮಾಡ್ಕೊಳ್ಳೋದಿಲ್ಲ. ಹಿಂದೆ ಇವ್ರನ್ನ ಈಗ ಸ್ಪೆಷಲ್ ಆಫೀಸರ್ ಆಗಿ ನಿಮ್ಮ ಬ್ಯಾಂಕಿಗೆ ಹಾಕಿ ಆ ಸೆಕ್ಷನ್ ಲೆವೆನ್ ಇದ್ದಾಗ ಇದೇ ಹನುಮಂತ ರೆಡ್ಡಿನೇ ಬಂದು ನಾವು ಅಪೆಕ್ಸ್ ಬ್ಯಾಂಕ್ ಇಪ್ಪತ್ತೈದು ಕೋಟಿ ಪುಕ್ಸಟ್ಟೆ ಕೊಟ್ಟು ಡಿ ಸಿ ಬ್ಯಾಂಕ್ ಕೋಲಾರ ಇತ್ತು, ಇಲ್ಲಿಗೆ ಇಪ್ಪತ್ತೈದು ಕೊಟ್ಟು ಕೆ ಸಿ ಬ್ಯಾಂಕ್ ಇಪ್ಪತ್ತೈದು ಕೋಟಿ ಕೊಟ್ಟು ಅವಾಗ ಆದಾಯ ಎಲ್ಲ ಬ್ಯಾಂಕ್ಗಳು ಬರ್ಲಿ ಮೇಲಿಗೆ ಮೇಲೆ. ಈಗ ಅಪೆಕ್ಸ್ ಬ್ಯಾಂಕ್ ಐದು ರೂಪಾಯಿ ಕೊಡಲ್ಲ, ಯಾರು ಕೊಡೋರು ಇಲ್ಲ. ನೀವೇ ದುಡಿಬೇಕು, ನೀವೇ ಸರಿ ಮಾಡ್ಕೋಬೇಕಷ್ಟೇ. ಇಲ್ಲ ಅಂದ್ರೆ ನಿಮ್ಗೆ ತೊಂದರೆ ಆಗ್ತದೆ, ಎಂಪ್ಲಾಯೀಸ್ಗೆಲ್ಲ ತೊಂದರೆ ಆಗ್ತದೆ.
ಎಸ್ ಎಚ್ ಇದು ಬ್ರಾಂಚಸ್ ಎಲ್ಲ ನೇರವಾಗಿ ಕೊಟ್ಟಿದ್ದಾರೆ.